ಹ್ಮ್.
ನಮಸ್ಕಾರ ಆತ್ಮೀಯ ರೈತ ಮಿತ್ರ, ಇವತ್ತೇನಪ್ಪಾ ಅಂತಂದ್ರೆ ನಾವು ಬಿಜಾಪುರ ಜಿಲ್ಲೆ ಆ, ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಇವತ್ತು ಬಂದಿದ್ವಿ. ಏನಪ್ಪಾ ಅಂತಂದ್ರೆ ಇವತ್ತು ಇಲ್ಲಿ ಆ, ಒಬ್ಬ ರೈತರು ಏನಪ್ಪಾ ಅಂತಂದ್ರೆ ನಮ್ಮ ಆನಂದ್ ಅಗ್ರೋದ ಪ್ರಾಡಕ್ಟ್ ಅನ್ನ ಬಳಸಿ ಇವತ್ತೇನಪ್ಪಾ ಅಂತಂದ್ರೆ ಇವತ್ತು ಹೂವಿನ ಡೆವಲಪ್ಮೆಂಟ್ ಅದೆಲ್ಲ ಚಲೋ ಮಾಡ್ಕೊಂಡಿದ್ದಾರೆ. ಅವ್ರು ಯಾವ ತರ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ರು, ಅವ್ರು ಯಾವ ಸ್ಟೇಜಿಗೆ ಯೂಸ್ ಮಾಡಿದ್ರು ಅಂತೇಳಿ ಅವ್ರ ಮುಖಾಂತರನೇ ಕೇಳ್ಕೊಳ್ಳೋಣ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್, ಇವತ್ತೇನಪ್ಪಾ ಅಂತಂದ್ರೆ ನೀವು ಆನಂದ್ ಅಗ್ರೋದೆಲ್ಲ ಇದು ಇದು ಮಾಡ್ಕೊಂಡಿದ್ರಿ. ಮೊದಲಿಗೆ ನಿಮ್ಮ ಪರಿಚಯನ ಸ್ವಲ್ಪ ರೈತರಿಗೆ ತಿಳಿಸ್ಕೊಡ್ರಿ, ನಿಮ್ಮ ಪರಿಚಯ ಹೇಳ್ರಿ.
ಆ, ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಮೊಹಮ್ಮದ್ ಇಲಿಯಾಸ್ ಅಂತ. ನಮ್ಮದು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಮತ್ತು ಪ್ರಾಪರ್ ಬಸವನ ಬಾಗೇವಾಡಿ ಊರು ಸರ್ ನಮ್ಮದು.
ಹ್ಮ್
ನಾನು ಬ್ರಿಲಿಯಂಟ್ ಮತ್ತು ನಿಮ್ಮದು ಎಫಿಷಿಯಂಟ್ ಸಿ ಫಿಫ್ಟಿ ಏನೈತಲ್ಲ ರೀ, ಇವಾಗ ನಮ್ಮ ಪ್ಲಾಟ್ ಹದಿನೈದನೇ ದಿನ ಸರ್.
ಹ್ಮ್
ಇವತ್ತು ವಾಂಜ್ ತಕ್ಷಣ ನಾವು ಇದನ್ನು ಎರಡನ್ನೂ ನಾ ಯೂಸ್ ಮಾಡ್ಕೊಂಡೀನಿ ರೀ.
ಹಾಂ ಹ್ಮ್
ಈಗ ಮೊದಲು ನಮ್ಮ ಗೊನೆನಿದ್ದು ರೀ, ಬಿಸಿಲು ಮಂಜು ಭಾಳ ಇತ್ತು ರೀ, ಬಿಸಿಲಿನ ವಾತಾವರಣ ಇರಲಿಲ್ಲ.
ಹ್ಮ್ ಹೌದು, ವಾತಾವರಣ
ಹೋದ ವರ್ಷನೂ ಏಪ್ರಿಲ್ನಾಗ ಮಳೆ ಭಾಳ ಆಗಿತ್ತು.
ಹೌದು,
ಹಿಂಗಾಗಿ ವೈಟ್ ರೂಟ್ನು ಕೂಡ ಆ್ಯಕ್ಟಿವ್ ಇರಲಿಲ್ಲ.
ಆಕ್ಟಿವ್ ಇರಲಿಲ್ಲ. ಹಾಂ ಹಾಂ ಬ ಜಾ- ಜಾಸ್ತಿ ಆಯ್ತಾ?
ಹಾಂ, ಬಿಳಿ ಗೊನೆ ಸಂಖ್ಯೆ ಭಾಳ ಇದ್ದವು ರೀ. ನಾವು ಇಷ್ಟು ಗೊನೆ ಬೀಳ್ತಾವ ಅಂತ ಅಪ್ ತಿನ್ಕೊ ತಿಳ್ಕೊಂಡಿರ್ಲಿಲ್ಲ.
ಹಾಂ ಹಾಂ
ಈಗ ನೀವು ಇದೊಂದು ಕಡ್ಡಿ ಐತಿ, ಇದು ಕಡ್ಡಿ ಆಗಲಿ ಇದು ಅಂತ ಇದು ಒಂದೇ ಅಂತಲ್ಲ, ನೀವು ಪ್ರತಿಯೊಂದು ಇಲ್ಲಿ ಕಡ್ಡಿಗಳು ನೋಡ್ಕೋಬೋದು.
ಹಾಂ ಹಾಂ
ಆ, ಈ ಕಡ್ಡಿ ಒಳಗೆ ನೋಡ್ರಿ, ಆ,
ಸ್ವಲ್ಪ ಮುಂದೆ ತೋರಿಸಿ. ಹಾಂ ಹಾಂ ಹ್ಞೂ ಹಾಂ ರೀ.
ಈ ಈ ಈ ಕಡ್ಡಿ ಒಳಗೆ ನೋಡ್ರಿ, ಇದ್ರೊಳಗೆ ಎರಡು ಅದಾವ, ಇದ್ರೊಳಗೆ ಎರಡು ಅದಾವ, ಈ ಕಡ್ಡಿ ಒಳಗೆ ಎರಡು ಅದಾವ, ಇಲ್ಲಿ ಎರಡು ಗೊನಿ ಸಂಖ್ಯೆ ಅದಾವ, ಮತ್ತು ಇದ್ರೊಳಗೆ ಎರಡು ಅದಾವ, ಇಲ್ಲಿ ಒಂದು, ಇಲ್ಲಿ ಹಿಂದ್ಗಡೆ ಒಂದು, ಮತ್ತು ಇಲ್ಲಿ ಮೇಲ್ಗಡೆ ಒಂದು.
ಹಾಂ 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 ಹದಿಮೂರು ಏಳು.
ಈ ಟೋಟಲ್ ಈ ಒಂದು ಕಡ್ಡಿಗೆ ಹದಿಮೂರು ಗೊನಿ ಅದಾವ ರೀ. ಈಚೆ ಕಡೆ ನೋಡಿದ್ರೆ ಈ ಕಡ್ಡಿಗೆ ಏಳು ಅದಾವ, ಈ ಕಡ್ಡಿಗೆ ಎಂಟು ಅದಾವ.
ಹಾಂ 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 ಹಾಂ
ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಎರಡು, ಇಲ್ಲಿ ಎರಡು, ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಹಿಂದ್ಗಡೆ ಎರಡು.
ಎರಡು. ಹ್ಞೂ ಹ್ಞೂ
ಟೋಟಲ್ ಈಗ ಈ ಈ ತರನಾಗಿ ಆ, ಕಡ್ಡಿಗಳು ಅದಾವ.
ಹಾಂ ಹ್ಞೂ
ಆ, ಇದರ ಯಾಕಪ್ಪ ಹಿಂಗಾಗಿತ್ತಂದ್ರ, ನಾವು ಇನ್ನೊಂದು ವಿಷಯ ಹೇಳ್ಬೇಕಪ್ಪ ಅಂದ್ರೆ, ಇಷ್ಟು ಫೋರ್ಸ್ ಈಗ ಬಂದಾವಪ್ಪ ಅಂದ್ರೆ, ನಾವು ಏಪ್ರಿಲ್ದಾಗ ಏನೈತ್ರಿ, ನಿಮ್ಮ ಆನಂದ ಗುರು ಕೇರ್ದ ನಾವು ಪ್ರಗಾ ಫಾಸ್ಟ್ ಅಂತೇಳಿ ನಿಮ್ಮ ಪ್ರಾಡಕ್ಟ್ ಇತ್ತು.
ಪ್ರಾಡಕ್ಟ್. ಹಾಂ ಹಾಂ ಎಷ್ಟು ಎಷ್ಟು ಸಲ ಯೂಸ್ ಮಾಡ್ಕೊಂಡಿದ್ರಿ ಅವಾಗ ರೀ ಅದನ್ನು?
ಹಾ, ಅವಾಗ ಅದನ್ನ ಮಾಡಿದ್ವಿ. ಅದನ್ನ ಸ್ಪ್ರೇ ನಾವು ಅದನ್ನ ಕಡಿಮೆ ಅಂದ್ರೆ ಮೂರು ಸರಿ ನಾವು ಯೂಸ್ ಮಾಡ್ಕೊಂಡಿದ್ವಿ ಸರ್. ಸಬ್ಕಿನ್ ಫಸ್ಟ್ ಸಬ್ಕಿನ, ಸೆಕೆಂಡ್ ಸಬ್ಕಿನ, ಥರ್ಡ್ ಸಬ್ಕಿನಾಗ ನಾವು ಕಂಪಲ್ಸರಿ ನಿಮ್ಮ ಪ್ರಗಾ ಫಾಸ್ಟನ್ನ ನಾವು ಯೂಸ್ ಮಾಡ್ಕೊಂಡಿವ್ರಿ.
ಮೂರು ಮೂರು ಸಲ. ಸ್ವಲ್ಪ ಫಸ್ಟ್ ಯೂಸ್ ಮಾಡಿ. ಹ್ಞೂ ಹ್ಞೂ
ಹಿಂಗಾಗಿ ಇದು ಗರ್ಭ ಚಲೋ ಕಟ್ಟೈತಿ.
ಹ್ಞೂ
ಗರ್ಭ ಚಲೋ ಕಟ್ಟಿದ್ರಿ ಅಂತ ನಮ್ಮ ಗೊನಿಗಳ ಸಂಖ್ಯೆ ಆ, ಚಲೋ ಬಂದೈತ್ರಿ.
ಚಲೋ ಬಂದೈತಿ. ಹಾಂ ಹಾಂ
ಹಾ, ಮತ್ತು ಅದು ಗೊಳ ಗೊನಿಗಳ ಸಂಖ್ಯೆ ಚಲೋ ಇದ್ದ ಸಂಬಂಧ ಬಿಳಿ ಗೊನಿ ಬಂದ್ರು ಕೂಡ ನಮ್ದು ಬ್ರಿಲಿಯಂಟ್ ಆಗ್ಲಿ ಮತ್ತು ಎಫಿಷಿಯಂಟ್ ಅದಾವಲ್ರಿ, efficient C P P U ಈ ಪ್ರಾಡಕ್ಟ್ ಎರಡು ಸರಿ ಯೂಸ್ ಮಾಡಿವ್ರಿ.
ಹ್ಞೂ ಹ್ಞೂ ಹಾಂ ಹಾಂ
ಅಂದ್ರೆ
ಎರಡು ಸಲ ಅಂತಂದ್ರೆ ಯಾವ ಯಾವ ಸ್ಟೇಜಿಗೆ ಯೂಸ್ ಮಾಡ್ಕೊಂಡಿದ್ರಿ ಅದನ್ನು ನೀವು?
ಇದು ಒಂದು ಹನ್ನೊಂದನೇ ದಿನಕ್ಕೆ ಯೂಸ್ ಮಾಡ್ಕೊಂಡಿದ್ವಿ ಸರ್ ನಾವು ಬ್ರಿಲಿಯಂಟ್ ರೀ.
ಯಾವ್ದು ಬರ್ಲಿ ಬರಲಿ ಅಂತ
ಆಮೇಲೆ ಹನ್ನೆರಡನೇ ದಿನಕ್ಕೆ ನಾವು ಎಫಿಷಿಯಂಟ್ ಹಾಕೊಂಡಿವಿ.
ಹನ್ನೆರಡು
ಹದಿಮೂರನೇ ದಿನಕ್ಕೆ ಏನೈತಿ ಮತ್ತೆ ಬ್ರಿಲಿಯಂಟ್ ಕೈ ತಗೊಂಡಿವ್ರಿ. ಅಂದ್ರೆ ಮತ್ತೆ ಮತ್ತೊಮ್ಮೆ ಬ್ರಿಲಿಯಂಟ್ ಕೈ ತಗೊಂಡಿವಿ.
ಮತ್ತೆ ಹೊಳ್ಳಿ. ಹಾಂ
ಹಿಂಗಾಗಿ ಎರಡೆರಡು ದಿನ ನಾವು ಕಂಟಿನ್ಯೂ ಒಂದಿನ ಬಿಟ್ಟು ಒಂದಿನ ಬ್ರಿಲಿಯಂಟ್ ಕೈ ತಗೊಳ್ಳೋ ಸಂಬಂಧ ನಮ್ಮ ಗೊನಿನೂ ಹಸಿರು ಅದಾವ್ರಿ.
ಹಾಂ ಹಾಂ ಹಸಿರು. ಹಾಂ, ಹಸಿರು ಮೂರು.
ಮತ್ತು ಹಾ ಹಸಿರು ಮುಡಿ ಮ್ಯಾಗ ಅದಾವ, ಯಾವ ಬಿಳಿ ಗೊನಿಗಳಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಈ ವರ್ಷ ಗೊನಿನೂ ಬಿಳಿ ಭಾಳ ಅದಾವ್ರಿ, ಕರ್ಗುವಂತ ಭಾಳ ಇದ್ದು ಸಮಸ್ಯೆ ಇದ್ದು.
ಬಿಳಿ ಭಾಳ. ಹೌದು ಹೌದು, ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕಡೆ ಕರಗ್ಲಾತಾವ ಈಗ.
ಹಾ ಸರ್,
ಅಂತಂದ್ರೆ ಈಗ ಬ- ಬರಾಗ ಕ ಸಣ್ಣಿದ್ದು ಅಥವಾ ಏನ್ ಡೆವಲಪ್ ಆಗಿದ್ವು ಅಲ್ಲಿ?
ಇಲ್ಲ ಸರ್, ಬರುವ ಮುಂದಾಗ ಪೂರ್ತಿ ಬಿಳಿ ಗೊನಿ ಇದ್ವು ರೀ. ನಾ ಅನ್ಕೊಂಡಿರ್ಲಿಲ್ಲ ಇಷ್ಟು ಗೊನಿ.
ಹಾ ಹಾ ಅಂದ್ರೆ ಸ್ಟೇಜ್ ಈಗ ಸ್ಟೇಜ್ ಹಿಂದ ಮುಂದೆ ಹಿಂದ ಮುಂದೆ ಅದಾವ್ರಿ ನಾವು ಆಲ್ಮೋಸ್ಟ್ ಎಲ್ಲ ಕಡೆ ನೋಡಿದಾಗ. ಆದ್ರೆ ನಿಮ್ದು ಒಂದ್ ಲೆವೆಲ್ಲೇ ಬಂದೈತಿಲ್ಲ, ನಿಮ್ದು ಹೊಡ್ಯಾಗೇನ್ ಹಿಂದ ಮುಂದೆ ಬಂದೈತೆ ಏನ್?
ಇಲ್ಲ ಸರ್, ನಮ್ದು ಚಟ್ನಿ ಅಕ್ಟೋಬರ್ ಒಂದನೇ ತಾರೀಕಿಗೆ ರೀ.
ಹಾ ಹಾ
ನಮ್ದು ಹಿಂದ್ ಮುಂದೆನೆ ಹೊಡೆದಿತ್ತು ರೀ. ಅಂದ್ರೆ ಒಂದು ದಿನ ಆರನೇ ದಿನ ಪ್ಲಾಟ್ ಇತ್ತಂದ್ರೆ ಹಿಂದೆ ಹಿಂದಿನ ಕಣ್ಣುಗಳು ಏನೋ ಉಬ್ಬುದ್ರೊಳಗಿದ್ದು, ಒಂದು ಹತ್ತೊಂದನೇ ಹತ್ತನೇ ದಿನ ಪ್ಲಾಟ್ ಇದ್ದು ಅಂದ್ರೆ ಹಿಂದಿನ ಗೊನಿ ಸ್ವಲ್ಪ ಹಿಂದ್ ಮುಂದೆ ಹಿಂದ್ ಮುಂದೆ ಭಾಳ ವೇರಿಯೇಷನ್ ಆಗೈತ್ರಿ ಪ್ಲಾಟ್ನು.
ಉಬ್ಬದ್ರೊಳಗಿದ್ದು. ಹಾ
ಅದ್ರ ಸಂಬಂಧ ವೇರಿಯೇಷನ್ ಆಗಿದ್ ನಾವು ಫೊಂಗದಾಗ ಏನೈತಿ ನಿಮ್ ಬ್ರಿಲಿಯಂಟ್ ಮತ್ತು ಎಫಿಷಿಯಂಟ್ ಮಾಡೋದ್ರಿಂದ ಏನಾಯ್ತು, ಒಂದ್ ಲೆವೆಲ್ ಗಿಡಗಳು ಬೆಳೆದು ಯಾವುದೇ ರೀತಿ ಅಂತ ಗೊನಿಗಳು ಕರಗೋ ಸಮಸ್ಯೆ ನಮ್ಗೆ ಬಂದಿಲ್ರಿ.
ಹ್ಮ್ ಹ್ಮ್ ಬನ್ನಿ.
ನಾವು ಬ್ರಿಲಿಯಂಟ್ ಮತ್ತು ಎಫಿಷಿಯಂಟ್ ನಿಮ್ಗೆ ಯೂಸ್ ಮಾಡೇವು ಸರ್.
ಹ್ಮ್ ಹ್ಮ್ ಈಗ ಏ- ಏನಪ್ಪಾ ಅಂತಂದ್ರ ಒಂದ್ ಒಂದ್ ಒಳ್ಳೆ ಉದ್ದೇಶ ಏನಪ್ಪಾ ಅಂತಂದ್ರ ಈಗ ಇಷ್ಟೆಲ್ಲಾ ತಾವ ಇ- ಇವೆರಡು ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ಕೊಂಡು ತಾವ ಹ್ಯಾಪಿ ಆಗಿದ್ದೀರಿ ಅಂತ ಹೇಳಿ ಅನಸ್ತೈತ್ರಿ.
ಸರ್ ಈ ವರ್ಷ ನೋಡಿದ್ರೆ ಮೊದ್ಲೇ ಮತ್ತೆ ಮಳಿ ಹೆಚ್ಚಿರೋದ್ರಿಂದ ಯಾರ್ದು ಗರ್ಭಧಾರಣೆ ಚೆನ್ನಾಗ್ ಆಗಿಲ್ಲ.
ಹೌದು, ಚೆನ್ನಾಗಿ ಆಗಿಲ್ಲ.
ಆ, ಕರ್ಪ ಆಗ್ಲಿ ದವಣಿ ಆಗ್ಲಿ ಆ, ಬಹಳಷ್ಟು ಕಡ್ಡಿಗಳೊಳಗ ರೋಗ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ಪ್ಲಾಟ್ಗಳು ಡ್ಯಾಮೇಜ್ ಆಗಿದ್ದು, ಆ, ಗರ್ಭ ಮೊದ್ಲೇ ಮತ್ತೆ ಬಿಸಿಲು ಇರ್ಲಾರ ಸಂಬಂಧ ಗರ್ಭ ಆಗಿರ್ಲಿಲ್ಲ.
ಹ್ಮ್ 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 ಬಿಸಿಲು ಆಗಿರ್ಲಿಲ್ಲ, ಹೌದು.
ಹಾ, ಯಾಕಂದ್ರೆ ಮೇ ಮೊದಲನೇ ವಾರಲಿಂತ್ರನೇ ನಮ್ದು ಮಳೆ ಚಾಲೂ ಆಗಿ ಸ್ಟಾರ್ಟ್ ಆಗಿತ್ತು.
ಹಾ, ಮಳೆ, ಹಾ ಮಳೆ ಸ್ಟಾರ್ಟ್, ಮಳೆ ಚಾಲು. ಹ್ಮ್ ಹಾ
ಹಿಂಗಾಗಿ ಗರ್ಭ ಆಗಿರ್ಲಿಲ್ಲ. ಒಂದು ಇನ್ನೊಂದು ಪ್ರೆಗಾ ಫಾಸ್ಟ್ ಯೂಸ್ಲಿಂತ್ರ ಅದು ಗರ್ಭ ಕಡ್ಡಿಯೊಳಗೆ ಗರ್ಭ ಚಲೋ ಯೂಸ್ ಆಗೈತಿ.
ಆಗೈತೆ ಆಗೈತೆ ಅಂತಲೇ.
ಮತ್ತ ಹೊರಗೆ ಬರೋ ಮುಂದಾಗನು ಕ್ಲೈಮೇಟ್ ನಮ್ಗೆ ಸೆಟ್ ಆಗಿರ್ಲಿಲ್ಲ ರೀ. ಯಾಕಂದ್ರೆ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಕಂಟಿನ್ಯೂಸ್ ಮೂರ್ ದಿನ ಮಳೆ ಇತ್ತು.
ಹ್ಮ್ ಹ್ಮ್
ಅದು ಆಗಿದ್ದು ಒಂದ್ ದಿನ ಗ್ಯಾಪ್ ಮಾಡಿ ಕಣ್ ಮಳಿ ಚಟ್ನಿ ಹೊಡ್ಕೊಂಡಿರಿ ನಾವು.
ಹಾ ಹಾ
ಆದ್ರೂ ಕೂಡ ನಮ್ಮ ಗೊನಿಗಳು ಬಿಳಿ ಇದ್ರು ಸ್ವಲ್ಪ ಸಣ್ಣಗಿದ್ರು ನಾವು ಬ್ರಿಲಿಯಂಟ್ಲಿಂತ್ರ ಅದನ್ನ ನಾವು ಇದು ಮಾಡ್ಕೊಂಡ್ವಿ, ಡೆವಲಪ್ ಮಾಡ್ಕೊಂಡ್ವಿ ಸರ್.
ಡೆವಲಪ್ ಮಾಡ್ಕೊಂಡಿರ. ಈಗ ಬ್ಯಾರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರ ಅಂದ್ರೆ ಯೂಸ್ ಮಾಡ್ಬೋದಾ ಅಥವಾ ಹೆಂಗ ಅಂತ ಹೇಳಿ ನಿಮ್ಮ ಅನಿಸಿಕೆ ಪ್ರಕಾರ?
ಸರ್ ನಾ ಹೇಳೋದಕ್ಕಿಂತ ನನ್ನ ಬಾಯಲ್ಲಿ ಹೇಳೋದಕ್ಕಿಂತ ನಿಮ್ ಕಣ್ಣಿನ ಮುಂದೆ ರಿಸಲ್ಟ್ ಐತ್ರಿ.
ಹ್ಮ್ ಹೌದೌದು.
ಗೊನಿಗಳು ಹೆಂಗ್ ಅದಾವ ಇವತ್ತು ಹದಿನೈದು ದಿನದ ಪ್ಲಾಟ್ ರೀ. ಇವತ್ತು ಕಿಲಿಸ್ ತಗಸ್ ಇವತ್ತು ತೆಗ್ಸೇವ್ ಸರ್ ನಾವು.
ಹ್ಮ್ ಹ್ಮ್ ಕಿಲೋ ತೆಗ್ಸ್ಲಾತೀರ.
ಹಾ, ತೆಗಸ್ ಇವತ್ತು ಕಿಲಿಸ್ ತೆಗಸ್ಲಾಕತ್ತೀವಿ.
ಹ್ಮ್ ಹ್ಮ್
ಆ, ಇದನ್ನ ಇಲ್ಲೇ ನೋಡ್ಕೋಬೋದ್ರಿ ನೀವು ಗೊನಿಗಳು ಹೆಂಗ್ ಅದಾವ.
ಈಗ ಒಂದ್ ಕಡ್ಡಿಗೆ ಎಷ್ಟೆಷ್ಟು ಇಟ್ಕೋಬೇಕಂತ ಅನ್ಲಾತೀರಿ? ಯಾಕಂದ್ರ ಐದ್ ಆರು ಏಳು ಎಂಟು ಹತ್ತು ಅದಾವ ನೋಡ್ಲಾತಿ ನಾನು ಎನ್ಸಿನ ಅಲ್ಲಿಂದ ಇಲ್ಲಿ ಕಿಸನ ಇಟ್ಕೊಂಡು ಎಷ್ಟೆಷ್ಟು ಇಡ್ಬೇಕಂತ ಅನಸ್ಲಾತೈತ್ರಿ ನಿಮ್ಗೆ ಈಗ ಸದ್ಯಕ್ಕೆ?
ಹಾ ಸರ್. ಈ ವರ್ಷ ನೋಡಿದ್ರಪ್ಪ ಅಂದ್ರೆ ರೇಟ್ ಹೇಳಕ್ ಆಗಲ್ರಿ. ಹೋದ ವರ್ಷ ನಾಲ್ಕುನೂರು ಐದ್ನೂರು ರೂಪಾಯಿ ಕಿಲೋ ಮೊನಕು ಮಾರಿ ಐತ್ರಿ.
ಹ್ಮ್ ಮಾರೀರಿ. ಹಾ,
ಈ ವರ್ಷ ಇಪ್ಪತ್ತು ಇಟ್ರು ಕಡಿಮೆ ಇಲ್ರಿ, ಐವತ್ತು ಇಟ್ರು ಕಡಿಮೆ ಇಲ್ಲ. ಆದ್ರೆ ಐವತ್ತು ಇಪ್ಪತ್ತು ಹೇಳೋದಕ್ಕಿಂತ ಮೊದಲು ನಾವು ಐದು ಅಥವಾ ಆರು ಇಟ್ರೆ ಸ್ವಲ್ಪ ಕ್ವಾಲಿಟಿನೂ ನಮ್ಗೆ ಚಲೋ ಬರ್ತಿತ್ತು ಅಂತ ನಾ ಎವರೇಜ್ ಒಂದ್ ಕಡ್ಡಿಗೆ ಐದು ಆರು ಇಡ್ಬೇಕಂತ ಹಿಂಗೆ ಯೋಚನೆ ಮಾಡೀನಿ ಸರ್.
ಐದು ಆರು ಐದು ಆರು.
ಐದು ಆರು ಅಂದ್ರೆ ಒಂದ್ ಕಡ್ಡಿಗೆ ಒಂದ್ ಮಗ್ಲು ಒಂದ್ ಕಡ್ಡಿಗೆ ಇರ್ಲಿಕ್ಕಂದ್ರು.
ಹ್ಮ್ ಹ್ಮ್ ಅಂದ್ರ ಐದ್ ಆರು ಅಂದ್ರೆ ಕಡ್ಡಿ ಸರಾಸರಿ ಇದ್ರೊಳಗೆ ಎಷ್ಟು ಇಪ್ಪತ್ತು ಕಡ್ಡಿ ಅದಾವನ್ರಿ?
ಸೊ ಈಚೆ ಕಡೆ ನೋಡ್ರಿ ನಾವು ಸ್ಕ್ವೇರ್ ಫೀಟ್ ಮ್ಯಾಗ ಇಟ್ಟೇವ್ ಸರ್ ಇದನ್ರಿ.
ಹಾ, ಸ್ಕ್ವೇರ್ ಫುಟ್ ಮ್ಯಾಗ. ಹಾ,
ಆ, ಈ ಕಡ್ಡಿ ಒಂದ್ ಇದ್ರಲಿಂದ ಎಲ್ಲ ಕೂಡ ನಮ್ಗೆ ಇಪ್ಪತ್ತು ಅಷ್ಟ ಹದಿನೆಂಟು ಇಪ್ಪತ್ತು ಈ ಕಡೆ ಅದಾವ್ರಿ, ಹದಿನೆಂಟು ಇಪ್ಪತ್ತು ಆಚೆ ಕಡೆ ಅದಾವ್ರಿ.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತ ಆಚೆ ಕಡೆ ಅದಾವ್ರಿ. ಹಾ, ನಲ್ವತ್ತು ಕಡ್ಡಿ.
ಟೋಟಲ್ ನಮ್ಮ ನಲ್ವತ್ತು ಕಡ್ಡಿ ರೀ.
ನಾಲ್ಕು
ಮ್ಯಾಕ್ಸಿಮಮ್ ನಾವು ಎಂಬತ್ತಲಿಂದ ನೂರು ಕಡ್ಡಿ ಒಂದ್ ಗಿಡಕ್ಕೆ ಅಷ್ಟೇ ಹಿಡ್ದು ರೀ. ಎಂಬತ್ತು ಇಡಬಾರ್ದು ಸ್ಕ್ವೇರ್ ಫೀಟ್ ಲೆಕ್ಕದ ಮ್ಯಾಗ ಅರವತ್ತು ಹನ್ನೊಂದು ಬೈ ಐದು ಐತಿ ಸರ್ ಪ್ಲಾಟ್ ರೀ.
ಹನ್ನೊಂದು ಹನ್ನೊಂದು ಐದು.
ಐವತ್ತೈದು ಅರವತ್ತು ಇಡ್ಬೇಕು.
ಹ್ಮ್
ಅಂದ್ರೆ ನಾವು ಮ್ಯಾಕ್ಸಿಮಮ್ ಒಂದ್ ಎಂಬತ್ತಲಿಂದ ನೂರು ಗೊನಿ ತನಕ ಇಡ್ಬೋದು ಸರ್. ಇಡ್ಬೇಕಂತ ಯೋಚನೆ ಮಾಡೇವ್ ಸರ್ ಮುಂದೆ.
ಹಾ, ಎಂಬತ್ತು. ಹಾ, ಎಂಬತ್ತು.
ಯಾಕಂದ್ರೆ ಇನ್ನ ಕ್ಲೈಮೇಟ್ ಹೆಂಗಿತ್ತು ಹೇಳಕ್ ಬರಲ್ಲ.
ಇಲ್ಲ, ಎಪ್ಪತ್ತರಿಂದ ಎಂಬತ್ತು ಸಫಿಸೆಂಟ್ ಈಗ ಸದ್ಯಕ್ಕೆ ರೀ.
ಸಫಿಶಿಯಂಟ್. ಹಾ ಸರ್, ಹಾ ಸರ್,
ಈಗ ಸದ್ಯಕ್ಕೆ ಯಾಕಂತಂದ್ರೆ ಇದ್ರಕಿನ್ನ ಜಾಸ್ತಿ ಇಡ್ಲಕ್ ಹೋಗ್ಬೇಡ್ರಿ, ಯಾಕಂದ್ರೆ ಇಟ್ಟಿದ್ರೆ ಮತ್ತೆ ಅದೇ ನಿಮಗೆ ಎಫೆಕ್ಟ್ಗಳು ಅದಾವ.
ಹಾ ಸರ್, ಹೌದು ಸರ್.
ಅದ ಇದಿಷ್ಟೇನಪ್ಪಾ ಅಂತಂದ್ರೆ ಆ, ನಮ್ಮ ಇಲಿಯಾಸ್ ಸರ್ ಅವ್ರ ಮಾತುಗಳು. ಯಾಕಂದ್ರೆ ನೋಡಿದ್ರಲ್ಲ ಅವ್ರ ಕಣ್ ಮುಂದೆ ಅವ್ರ ಅವ್ರದೆಲ್ಲ ಎಕ್ಸ್ಪೆನ್ಸ್ ಎಲ್ಲಾನ ಸ ನಿಮ್ದು ಇದು ನಿಮ್ ಕೂಡ ಹಂಚ್ಕೊಂಡ್ರು. ಆ ಇಷ್ಟು ಹೇಳಿ ಏನಪ್ಪಾ ಅಂತಂದ್ರೆ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ವಿ. ಆ, ನಮಸ್ಕಾರ.
ನಮಸ್ಕಾರ.